ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಭಗವಂತ ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ದೇಹದಲ್ಲಿ ಚೈತನ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಎಲ್ಲ ಒಂದು ಶಕ್ತಿಯನ್ನು ಆ ಭಗವಂತ ನಿಮಗೆ ಕೊಡಲಿ ಅಂತ ಬೇಡ್ಕೊಳ್ಳೋಣ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ಉತ್ತರಾಯಣ ಪುಣ್ಯಕಾಲದ ಶುಭಾಶಯಗಳನ್ನು ತಿಳಿಸ್ತಾ, 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಏನು ಬಹಳ ಮುಖ್ಯವಾಗಿ ಈ ಮಕರ ಸಂಕ್ರಾಂತಿಯ ಉದ್ದೇಶ ವೈಜ್ಞಾನಿಕವಾಗಿರ್ತಕ್ಕಂಥದ್ದೇನಿರುತ್ತೆ, ಸೂರ್ಯನ ಪಥ ಬದಲಾವಣೆ, ಉತ್ತರಾಯಣ ಪುಣ್ಯಕಾಲಕ್ಕೆ ಸೂರ್ಯನ ಪಥ ಬದಲಾವಣೆಯನ್ನಾಗ್ತಿದೆ. ಅಂದರೆ ಉತ್ತರಾಯಣಕ್ಕೆ ಮುಖವನ್ನು ಮಾಡ್ತಾ ಇದ್ದಾನೆ ಸೂರ್ಯ. ಹಾಗೆ ಮಕರ ರಾಶಿ, ಈ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶದ ಕಾಲ ಇವತ್ತಿನ ದಿನ. ಬೆಳಗ್ಗೆ 9 ಗಂಟೆ ಸರಿಸುಮಾರು 9 ಗಂಟೆಗೆ ಕೂಡ ಸೂರ್ಯ ಮಕರ ರಾಶಿ, ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ತುಂಬ ಚಳಿ ಇರ್ತಕ್ಕಂಥ ಸಮಯ. ಜೊತೆಗೆ ಎಳ್ಳು ಬೆಲ್ಲವನ್ನು ತಿನ್ನುವ ಸಂಕೇತ, ಆ ಸಾಂಕೇತಿಕವಾದರೂ ಏನು, ಇದರ ಒಂದು ಅಭಿವೃದ್ಧಿ ಹೇಗಾಗ್ತಕ್ಕಂಥದ್ದಿರುತ್ತೆ ನೋಡಿ. ಎಳ್ಳು ಸೂರ್ಯನ ಶನಿಯ ತತ್ವ ಮತ್ತು ಬೆಲ್ಲ ಸೂರ್ಯನ ತತ್ವ. ನೋಡಿ ಎಷ್ಟು ವೈಜ್ಞಾನಿಕವಾಗಿ ನಮ್ಮ ಋಷಿಮುನಿಗಳು ಇದನ್ನು ತೋರಿಸಿದ್ದಾರೆ. ಮಗನ ಮನೆಗೆ ಸೂರ್ಯ ಹೋಗ್ತಾ ಇದ್ದಾನೆ. ಎಳ್ಳು ಮತ್ತು ಬೆಲ್ಲ ಕಷ್ಟ ನಷ್ಟಗಳನ್ನು ನಾವು ಸರಿಸಮನಾಗಿ ಹಂಚಕೋಬೇಕು. ಇಲ್ಲಿಂದ ಇವತ್ತಿನಿಂದ ಈ ಹೊಸ ಹಬ್ಬ, ಹೊಸ ವರ್ಷದ ಹೊಸ ಹಬ್ಬದಿಂದ ಪ್ರಾರಂಭ. ಏನೇ ಕಷ್ಟ ನಷ್ಟಗಳು ಬಂದರು ಕಷ್ಟ ಹಾಗೆ ಸಂತೋಷ ಇವೆರಡೂ ಕೂಡ ಸರಿಸಮನಾಗಿ ಹಂಚ್ಕೋಬೇಕು. ಪಂಚಮ ಸ್ಥಾನ ಸೂರ್ಯ ಎಂಜಾಯ್, ಹತ್ತರ ಸ್ಥಾನ ಕಷ್ಟದ ಸ್ಥಾನ, ಆ್ಯಕ್ಚುಲಿ ಕಷ್ಟದ ಸ್ಥಾನ ಹತ್ತರ ಸ್ಥಾನ. ಕೇಂದ್ರ ಸ್ಥಾನ ಆಗಬೇಕು, ದುಡಿಬೇಕು, ದುಡಿಮೇನೇ ದೇವರು ಅಂತಕ್ಕಂಥದ್ದಲ್ವಾ, ಅದೇ ಕಷ್ಟ ಸ್ಥಾನ ಅಂದರೆ ಬೇರೆ ಏನಿಲ್ಲ. ಕಷ್ಟ ಅಂದರೆ ಅಪ್ಪ ಹಾಗೆ ಹೀಗೆ ಅಂತಕ್ಕಂಥದ್ದಲ್ಲ, ದುಡಿಮೆ ಇಲ್ಲ ಅಂದರೆ ಎಲ್ಲರಿಗೂ ಕಷ್ಟ ಬರ್ತದಲ್ವಾ. It's a quite common thing actually. ಇದು ನಮಗೆ ಗೊತ್ತಿರತಕ್ಕಂಥ ವಿಚಾರ. ಪ್ರತಿಯೊಬ್ಬ ಯಾರು ಸೋಂಬೇರಿಯಾಗಿದ್ದಾನೋ ಅವನಿಗೆ ಕಷ್ಟ 100% ಬರ್ತದೆ, ಅದು ಸತ್ಯ. ಅದಕ್ಕೋಸ್ಕರ ಹೇಳಿದ್ದು ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಸೊ ಹಾಗಾಗಿ ತಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಕರ ಸಂಕ್ರಾಂತಿ ತಮಗೆಲ್ಲರಿಗೂ ಚೈತನ್ಯವನ್ನು ಕೊಡ್ತಕ್ಕಂಥದ್ದು, ಸಂದೇಶವನ್ನು ಕೊಡ್ತಕ್ಕಂಥದ್ದು, ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಮಕರ ಸಂಕ್ರಾಂತಿ ಮೊದಲ ಹಬ್ಬ ವರ್ಷದ.
ನೋಡೋಣ ಇವತ್ತಿನ ದಿನ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಪಂಚಾಂಗವನ್ನು ಪಠಣೆ ಮಾಡಿ ಚಂದ್ರ ಯಾವ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾರೆ ನೋಡ್ಕೊಂಬರೋಣ. ಈ ದಿನ ಮಂಗಳವಾರ, ಪ್ರಥಮ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವಿಷ್ಕುಂಭ ಯೋಗ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪುನರ್ವಸು ನಕ್ಷತ್ರದಲ್ಲಿ 10:16 ಇದ್ದು ತದನಂತರ ಪುಷ್ಯ ನಕ್ಷತ್ರಕ್ಕೆ ಕಾಲಿಡ್ತಾ ಇದ್ದಾನೆ. ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:21 4:47. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 9:40 11:05. ಗುಳಿಕ ಕಾಲ ಮಧ್ಯಾಹ್ನ 12:31 1:56. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 7:57 8:39. ಚಂದ್ರ ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿದ್ದು ತದನಂತರ ಎರಡು ರಾಶಿಗಳನ್ನು ಅಂದರೆ ಎರಡು ನಕ್ಷತ್ರಗಳನ್ನು ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಯಾರಿಗೆ ಶುಭ ಫಲ, ಯಾರಿಗೆ ಅಶುಭ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಸೂರ್ಯ ಸಹಿತವಾಗಿ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿ. ಮೇಷರಾಶಿಯವ್ರಿಗೆ ಈ ದಿನ ಒಂದಷ್ಟು 50-50 ಸಾಂಕೇತಿಕವಾಗಿ ಶುಭ ಫಲಗಳಿರ್ತಕ್ಕಂಥದ್ದು ಇರುತ್ತೆ. ಲಾಭನೂ ಸಹಿತವಾಗಿರುತ್ತೆ. ಹಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು ಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯೂ ಸಹಿತವಾಗಿದೆ. ಸಾಧ್ಯವಾದಷ್ಟು ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷವಾಗಿ ನೀವು ಈ ದಿನ ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥದ್ದು ದಾನ ಧರ್ಮಗಳನ್ನು ವೃದ್ಧರಿಗೆ ಮಾಡಿ. ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಏನು ಏನು ನಿಮ್ಮ ಮ್ಯಾಕ್ಸಿಮಮ್ ಮಾನಸಿಕ ಸ್ಥಿತಿಗೆ ಬರ್ತದೆ, ಅವ್ರಿಗೇನು ಕೊಡಬೇಕು ಅನ್ನಿಸ್ತಕ್ಕಂಥದ್ದು ಇರುತ್ತೋ ಆ ದಾನ ಧರ್ಮಗಳನ್ನು ಮಾಡೋದು ಭಾಳ ವಿಶೇಷ. ಮೇಷರಾಶಿಯವ್ರಿಗೆ ಲಾಭ ಬರ್ತಕ್ಕಂಥ ಸಾಧ್ಯತೆಯೇ ಇದೆ. ಆದರೂ ಸಹಿತವಾಗಿ ನಾವು ಪುಷ್ಯ ಪುನರ್ವಸು ಗುರುವಿನ ನಕ್ಷತ್ರ, ರಾಹು ಸಹಿತವಾಗಿ ಗುರುವಿನ ಫಲವನ್ನು ಕೊಡೋದ್ರಿಂದ ಸಾಧ್ಯವಾದಷ್ಟು ಸಹಿತವಾಗಿ ಉದ್ದಿನ ಒಡೆ ಆ ಥರದನ್ನು ಬಡವರಿಗೆ ವೃದ್ಧಾಶ್ರಮಗಳಿಗೆ ಹಂಚತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಪ್ರಾರ್ಥನೆ ಅತ್ಯಂತ ಶುಭ ಫಲಗಳನ್ನು ಈ ದಿನ ತಂದುಕೊಡುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಲಾಭ ಲಭ್ಯ ಇರ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಸಣ್ಣ ಪುಟ್ಟ ಕ್ಲೇಶಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಫ್ಯಾಮಿಲಿಯೊಟ್ಟಿಗಿನ ಸಂಬಂಧಗಳು, ರಾಜಕೀಯವಾಗಿರ್ತಕ್ಕಂಥ ಸಂಬಂಧಗಳು ಕೊಂಚ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೂ ಸಹಿತವಾಗಿ ಇವತ್ತು ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಆಗಿರೋದ್ರಿಂದ ಎಲ್ಲವೂ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ರಾಯರ ನಾಮಸ್ಮರಣೆ ಅತ್ಯಂತ ಶುಭಫಲ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳು ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. 9ರ ಸ್ಥಾನ ಸೂರ್ಯನಿರೋದ್ರಿಂದ ಶಿವನ ಪ್ರಾರ್ಥನೆ ನಿಮಗೆ ಅತ್ಯಂತ ಅಭಿಷ್ಟವನ್ನು ತಂದುಕೊಡುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಬಂದಾಗ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮನಸ್ತಾಪಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಸಮಾಧಾನದ ವಾತಾವರಣ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಒಳ್ಳೆಯ ವಾತಾವರಣವನ್ನು ತರುತ್ತೆ. ಸಾಧ್ಯವಾದಷ್ಟು ಮಿಥುನ ರಾಶಿಯವರಿಗೆ ಒಂದು ಕಿವಿ ಮಾತು, ನೀವು ಈ ದಿನ ಸಮಾಧಾನದ ಮಾತುಗಳನ್ನು ಕೇಳ್ತಕ್ಕಂಥದ್ದು, ಆಲಿಸ್ತಕ್ಕಂಥದ್ದು ಭಾಳ ಮುಖ್ಯ. ಒಳ್ಳೆಯ ಮಾತಿಗೆ ಪ್ರೇರಣೆಯನ್ನು ಕೊಡಿ, ಅಹಂ ಕಡಿಮೆ ಮಾಡ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ತ್ರಯಂಬಕ ಮಂತ್ರಗಳನ್ನು ಹೇಳಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಇವತ್ತು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ಕಟಕ ರಾಶಿಯವರೆಗೂ ಸಹಿತವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇದೆ. ಲಾಭ ಸ್ವಲ್ಪ ಮಟ್ಟಿಗೆ ತೋರಿಸ್ತದೆ ಬೆಳಗ್ಗೆ, ಅಂದರೆ ಒಂದು ಮುಂಜಾನೆಯ ಸಮಯದಲ್ಲಿ ಏನಾದರೂ ಎಲ್ಲ ಥರದ ಒಂದು ಸಂತೋಷವನ್ನು ತೋರಿಸ್ಬೋದು. ಆದರೂ ಸಹಿತವಾಗಿ ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದರೆ ಶನಿ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಅಷ್ಟೋತ್ತರಗಳು ಅಥವಾ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. 100% ಇವತ್ತು ಒಳ್ಳೆಯದಾಗ್ತದೆ. ಸಾಧ್ಯವಾದರೆ ಎಳ್ಳಿನ ಒಬ್ಬಟ್ಟು ಹಂಚತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ, ಒಂದು ಶತ್ರು ದಮನ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಮ್ಮ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಆದರೆ ವೈವಾಹಿಕ ಜೀವನ ಭಾಳ ಎಚ್ಚರಿಕೆಯಿಂದ ನಿಭಾಯಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ತಾವು ಆಧ್ಯಾತ್ಮಿಕವಾದಂಥ ಗುಣಗಳನ್ನು ಇವತ್ತು ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ಬ್ಯೂಟಿಫುಲ್ ಡೇ. ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ, ತುಂಬ ಶುಭ ಫಲಗಳು ಜಾಸ್ತಿ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಸೋಂಬೇರಿತನ ಕಾಡುತ್ತೆ ಜಾಸ್ತಿ. ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಚಿಂತೆಗಳು ಸಾಲದ ವಿಚಾರದಲ್ಲಿ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯೋಚನೆ ಮಾಡಬೇಡಿ, ಪರಮಾತ್ಮನ ಧ್ಯಾನವನ್ನು ಮಾಡಿ. ಬಂಡವಾಳ ರಹಿತವಾಗಿರ್ತಕ್ಕಂಥ, ರಹಿತ ಅಂದರೆ ಬಂಡವಾಳ ಇಲ್ಲದಲೇ ಇರ್ತಕ್ಕಂಥ ಕೆಲಸಗಳು ಶುಭ ಫಲವನ್ನು ತರ್ತಕ್ಕಂಥದ್ದಿರುತ್ತೆ. ಚೂರು ಆರೋಗ್ಯದ ಬಗ್ಗೆ ಎಚ್ಚರಿಕೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಕನ್ಯಾರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಕೂಡ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯ ವಿಚಾರಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಒಂದು ವಿಚಾರ ಜೊತೆಗೆ ವಾಹನದಲ್ಲಿ ಎಚ್ಚರ, ಯಾವುದೇ ಒಂದು ಮನಸ್ತಾಪಗಳಾಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಜೊತೆಗೆ ಸಣ್ಣ ಪುಟ್ಟ ಸಾಲಗಳಿಂದ ಕಿರಿಕಿರಿ ಜಾಸ್ತಿ ಆಗ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಇನ್ಸೆಕ್ಯೂರಿಟಿ ಫೀಲ್ ಜಾಸ್ತಿ ಆಗ್ತದೆ ಇವತ್ತು ತುಲಾರಾಶಿಯವ್ರಿಗೆ. ಅದಕ್ಕೋಸ್ಕರ ನೀವು ಸಹಿತವಾಗಿ ಶಿವನ ಪ್ರಾರ್ಥನೆ ಬಹಳ ಮುಖ್ಯವಾಗಿ ನಿಮಗೆ ಶುಭ ಫಲವನ್ನು ತರುತ್ತದೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಈ ದಿನ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಲಾಭ ಲಭ್ಯ ಆಗ್ತದೆ. ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ರಾಯರ ಕುರಿತು ಆರಾಧನೆ ನಿಮಗೆ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ.
ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಮೊದಲ ಭಾಗದಲ್ಲಿ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ತದನಂತರ ದಿನದ ವಹಿವಾಟುಗಳು ತಮ್ಮ ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತೀರಿ. ಹಣಕಾಸು ಅಭಿವೃದ್ಧಿ ಚೆನ್ನಾಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಚಂದ್ರನ ಸ್ಥಾನಮಾನವನ್ನು ನೋಡೋದಾದರೆ ಚಂದ್ರನ ಸ್ಥಾನ ಸಹಿತವಾಗಿ ವಿಶೇಷವಾಗಿ ಎಂಟರ ಸ್ಥಾನ ಸ್ವಸ್ಥಾನದಲ್ಲೇ ಇರೋದ್ರಿಂದ ಸಣ್ಣ ಪುಟ್ಟ ಒಂದು ಮನಸ್ತಾಪಗಳು ತಾವು ಮನಸ್ಥಿತಿಯನ್ನು ಸರಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಖಂಡಿತ ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಧನುರಾಶಿಯವರು ತೋರಿಸ್ತದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರು ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ, ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಮಾಡ್ಕೊಳ್ಳಿ. ಅಷ್ಟಮಾಧಿಪತಿ ಲಗ್ನಕ್ಕೆ ಬರ್ತಾ ಇದ್ದಾನೆ, ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಅಹಮ್ಮಿಂದ ಅನರ್ಥಗಳಾಗಬಹುದು. ಜೊತೆಗೆ ಆರೋಗ್ಯದ ವಿಚಾರವಾಗಿ ಎಚ್ಚರ. ಸರ್ಕಾರಿ ಕೆಲಸದಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ will power ಜಾಸ್ತಿ ಆಗ್ತದೆ. ಆ ವಿಲ್ ಪವರ್ನ ಸರಿಯಾದಂಥ ರೀತಿಯಲ್ಲಿ ಮಾರ್ಗದರ್ಶನವಾಗಿ ಉಪಯೋಗಿಸ್ಕೊಂಡ್ರೆ the beautiful, maximum ಒಳ್ಳೆಯದಾಗ್ಬಿಡ್ತದೆ. ಶಿವನ ಆರಾಧನೆ ಅತ್ಯುತ್ತಮ ಮಹತ್ವವನ್ನು ಕೊಡ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರ, ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಿಧಾನ ಮಂದಗತಿಯಲ್ಲಿ ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾಗ ಒಂದು ರೀತಿಯಾಗಿ ಧೈರ್ಯ, ಸಂಗಾತಿಯ ವಿಚಾರದಲ್ಲಿ ಎಚ್ಚರ, ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಫಲಗಳು ಜಾಸ್ತಿ ಆಗ್ತದೆ. ಶಿವನ ಅಷ್ಟೋತ್ತರಗಳು ಭಾಳ ಮುಖ್ಯ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಅಷ್ಟೇ ಸೇಮ್ ಥಿಂಗ್. ಇವತ್ತಿನ ದಿವಸ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಣಕಾಸು ಜಾಗ್ರತೆ. ಈ ದಿನ ಆಧ್ಯಾತ್ಮಿಕವಾಗಿ ಎಷ್ಟು ತ್ರಯಂಬಕ ಮಂತ್ರ ಹೇಳ್ತೀರೋ ಅಷ್ಟು ನಿಮ್ಮ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಈ ದಿನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿರ್ಗತಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಮಕರ ಸಂಕ್ರಾಂತಿ ಅಂದ ಕ್ಷಣಕ್ಕೆ ಉತ್ತರಾಯಣ ಪುಣ್ಯಕಾಲ ಭಾಳ ವಿಶೇಷವಾಗಿ ಎಲ್ಲರೂ ಸಹಿತವಾಗಿ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ಜೊತೆಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ ಅಂತ ಹಸುಗಳಿಗೆ ಚಪಾತಿಯನ್ನು ಸ್ಪಾನ್ಸರ್ ಮಾಡಿ. The most very good. ನಿರ್ಗತಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮಕರ ಸಂಕ್ರಾಂತಿಯ ಉದ್ದೇಶನೇ ಅದು. ಮೊದಲ ವರ್ಷದ ಮೊದಲ ಒಂದು ದಿನ, ಒಂದು ಹೊಸ ಹಬ್ಬ, ನಿಮ್ಮ ಕೈಲಾದ ಸಹಾಯ, ಕಷ್ಟ ನಷ್ಟಗಳು ದೂರ ಆಗಲಿಕ್ಕೋಸ್ಕರ ಸಂಕಲ್ಪ ಸಹಿತವಾಗಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಸೂರ್ಯನಿಗೆ ಅರ್ಘ್ಯವನ್ನು ಎಕ್ಕದ ಹೂವಿನಿಂದ ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಶುಭ ಫಲಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.